ಶಾಲೆಯಲ್ಲಿ ನೀಡಿದ ಮಧ್ಯಾಹ್ನದ ಬಿಸಿಯೂಟ ಸೇವಿಸಿ ಸುಮಾರು ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಸ್ವಸ್ಥಗೊಂಡಿರುವಂತಹ ಆಘಾತಕಾರಿ ಘಟನೆ ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಜಮಲಾಪುರ್ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ನಡೆದಿದೆ. ಮಧ್ಯಾಹ್ನ ಶಾಲೆಯಲ್ಲಿ ಎಂದಿನಂತೆ ಮಕ್ಕಳಿಗೆ ಬಿಸಿಯೂಟ ಬಡಿಸಲಾಗಿತ್ತು. ಊಟ ಸೇವಿಸಿದ ಕೆಲವೇ ನಿಮಿಷಗಳಲ್ಲಿ ಮಕ್ಕಳಿಗೆ ವಾಂತಿ ಮತ್ತು ಭೇದಿ ಕಾಣಿಸಿಕೊಂಡಿದೆ. ತೀವ್ರ ಅಸ್ವಸ್ಥಗೊಂಡಂತಹ ಮಕ್ಕಳನ್ನ ಕಂಡು ಶಿಕ್ಷಕರು ಹಾಗೂ ಪೋಷಕರು ಗಾಬರಿಗೊಂಡಿದ್ದಾರೆ. ತಕ್ಷಣವೇ ಅಸ್ವಸ್ಥ ಮಕ್ಕಳನ್ನ ಔರಾದ್ ತಾಲೂಕು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೂಡ ಕೊಡಿಸಲಾಗಿದೆ. ಅನ್ನದಲ್ಲಿ ಹುಳುಗಳು ಪತ್ತೆಯಾಗಿರುವುದಕ್ಕೆ ಪೋಷಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅಡುಗೆ ಪದಾರ್ಥಗಳನ್ನ ಸ್ವಚ್ಛಗೊಳಿಸಿದ ಸಿಬ್ಬಂದಿಯ ನಿರ್ಲಕ್ಷ್ಯವೇ ಈ ಅವಾಂತರಕ್ಕೆ ಕಾರಣ ಎನ್ನಲಾಗಿದೆ. ಇನ್ನು ವಿಷಯ ತಿಳಿತಾ ಇದ್ದಂತೆ ತಹಶೀಲ್ದಾರ್ ಹಾಗೂ ಬಿಇಒ ಆಸ್ಪತ್ರೆಗೆ ಭೇಟಿ ನೀಡಿ ಮಕ್ಕಳ ಆರೋಗ್ಯವನ್ನ ವಿಚಾರಿಸಿದ್ರು. ಸದ್ಯ ಮಕ್ಕಳು ಚೇತರಿಸಿಕೊಳ್ತಾ ಇದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅಂತ ವೈದ್ಯರು ತಿಳಿಸಿದ್ದಾರೆ.
ಏನು ಅಷ್ಟು ಕುಲ ಇಲ್ಲ, ಎಲ್ಲ ಮಕ್ಕಳು ತಿಂದ್ಬಿಟ್ಟಾರ. ತಿಂದ ಯಾರು ವಾಂತಿ ಆಗ್ಯದ, ಯಾರು ಇಲ್ಲ, ಯಾರು ಚಕ್ಕರ ಬಿದ್ದಾರ. ಹಿಂಗ ಹಾಕಸಿ ಎಲ್ಲ ಟೋಟಲ್ ತರ್ಟಿ ಫೈವ್ ಕುಸೋರು ಬೋಸ್ ಆಗ್ಬಿಟ್ಟಾರ್ರಿ. ಅದ್ರ ಸಲುವಾಗಿ ಮತ್ತು ಆಮೇಲೆ ದೇವಸ್ ಏನು ಕರ್ಕೊಂಡು ಬಂದಾರ, ಕರ್ಕೊಂಡು ಬಂದ ಅದು ಏನು ವ್ಯವಸ್ಥೆ ಮಾಡಬೇಕು ಟೀಚರ್ ಅವ್ರು ಮಾಡ್ಯಾರ. ಮತ್ತು ಅದು ತಗೊಂಡು ಸ್ವಲ್ಪ ಅವ್ರತ್ಕ ಅಡ್ಮಿಟ್ ಮಾಡ್ಯಾರ ಸರ್ಕಾರಿ ಆಸ್ಪತ್ರೆಯಲ್ಲಿ. ಬಾಕಿ ಒಂದ್ ಇಬ್ಬರು ಮಗರಿ ಏನದ ಬೀದರ್ ತಗೊಂಡ್ ಬಂದಾರ.
ಹ್ಮ್
ಹಾ, ಅದರಿಂದ ಈಗ ಟ್ರೀಟ್ಮೆಂಟ್ ಆಗ್ಯದ, ಹುಡುಗಿ ಜರ ಆರಾಮಾಗ್ಯದ.
ಮಧ್ಯಾಹ್ನ ಬಿಸಿ ಊಟ ಮಾಡ್ಯಾರ ಮಕ್ಕಳು. ಆ ಹದಿನೈದು ನಿಮಿಷದ ನಂತರ ಅದು ಫುಡ್ ಪಾಯ್ಸನ್ ಆಗ್ಯದ. ಹಿಂಗ ನಮ್ದು ಇದು ಇದೆ.
ಹ್ಮ್ ವಾಂತಿ
ಯಾಕಂದ್ರೆ ಎಲ್ಲರಿಗೂ ಚಕ್ಕರ ಹೊಂಟಾವ ಮತ್ತು ಅದು ಹೊಟ್ಟಿದಾಗ ಇದು ಪೇನ್ ಆಗ್ಲತ್ತದ ಸರ್.
ವಾಂತಿ ಬೇದಿ. ಹ್ಮ್
ಅದು ಫುಡ್ ಪಾಯ್ಸನ್ ಆಗಿರ್ಬಹುದು ಅಂದ್ರೆ ನಮ್ದು ಇದು.
ನೀ ಕ್ಲೀನ್ ಇಲ್ಲ.
ಕ್ಲೀನ್ ರೀ ಸರ್. ನಾವು ಹೆಂಗೆ ಹೇಳ್ಬೇಕ್ರಿ ಸರ್ ಅದು?
ಹ್ಮ್ ನೀವು ಯಾರು ಮಾಡ್ಕೊಟ್ರಿ ಮತ್ತೆ ಮಾಡೋರು ಕರೆಕ್ಟಾಗಿ ಮಾಡಿಲ್ಲ.
ಏನ್ರಿ ಸರ್?
ನೀವು ಯಾರು ಬಿಸಿ ಊಟ ಮಾಡ್ತಾರಲ್ಲ ಯಾರು ಅಡಿ ಅಡಿಗೆ ಸಿಬ್ಬಂದಿಗಳು ಕರೆಕ್ಟಾಗಿ ಮಾಡಿಲ್ಲ, ಕ್ಲೀನ್ ಇಲ್ಲ.
ಹಾಂ ರೀ ಸರ್. ಹಾಂ ರೀ. ಮಾಡ್ತಾರ್ರಿ ಖರೆ.
ಮತ್ತೆ ಯಾಕೆ ಇವತ್ತು ಹಿಂಗಾಯ್ತು?
ಏನಾಗ್ಯದ ಏನಿಲ್ಲ ಅದು ನೋಡಿ.